ಮಾನ್ವಿಯಲ್ಲಿ ಜಮಾತೆ ಇಸ್ಲಾಂ ಹಿಂದ್ ವತಿಯಿಂದ ಸೀರತ್ ಅಭಿಯಾನ. ಜಮಾತೆ ಇಸ್ಲಾಂ ಹಿಂದ್ನಿಂದ ಕಾರ್ಯಕ್ರಮ ಆಯೋಜನೆ ಸೆಪ್ಟೆಂಬರ್ ಆರರಿಂದ ಹದಿನಾಲ್ಕರವರೆಗೂ ನಡೆಯಲಿದೆ. ಸೆಪ್ಟೆಂಬರ್ ಆರರಂದು ಸಂಜೆ ಏಳು ಗಂಟೆಗೆ ಈದ್ಗಾ ಫಂಕ್ಷನ್ ಹಾಲ್ನಲ್ಲಿ ವಿಚಾರಗೋಷ್ಠಿಯನ್ನು ಹಮ್ಮಿಕೊಳ್ಳಲಾಗಿದೆ. ಸುದ್ದಿಗೋಷ್ಠಿಯಲ್ಲಿ ಜಮಾತೆ ಇಸ್ಲಾಮಿ ಹಿಂದ್ ಅಧ್ಯಕ್ಷರು ಅಬ್ದುಲ್ ರೆಹಮಾನ್ ಹಾಗೂ ಪ್ರಧಾನ ಕಾರ್ಯದರ್ಶಿ ಸಜ್ಜಲಿ ಸಾಬ್, ಸೀರತ್ ಅಭಿಯಾನದ ಸಂಚಾಲಕ ಎಂಎಎಚ್ ಮುಖೀಂ ಸ್ಪಷ್ಟನೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಜಮಾತೆ ಇಸ್ಲಾಂ ಹಿಂದ್ ರಾಜ್ಯ ಕಾರ್ಯದರ್ಶಿ ಅಕ್ಬರ್ ಅಲಿ, ಸುದ್ದಿ ಮೂಲ ಪತ್ರಿಕೆಯ ಸಂಪಾದಕ ಬಸವರಾಜ ಸ್ವಾಮಿ, ಸರ್ಕಾರಿ ನೌಕರರ ಸಂಘದ ಮಾನ್ವಿ ತಾಲೂಕು ಅಧ್ಯಕ್ಷ ಸುರೇಶ್ ಕುರ್ಡಿ, ಮಂಜುಳಾ ಹಿರೇಮಠ ಅವರು ವಿಚಾರವನ್ನ ಮಂಡಿಸಲಿದ್ದಾರೆ ಎಂದರು. ಸುದ್ದಿಯಲ್ಲಿ ಅಕ್ಬರ್ ಪಾಷಾ, ರಾಬ್ದೆ ಮಿಲ್ಲತ್ ಅಧ್ಯಕ್ಷರು ಮಾನ್ವಿ, ಅಬ್ದುಲ್ ರೆಹಮಾನ್ ಅಧ್ಯಕ್ಷರು ಜಮಾತೆ ಇಸ್ಲಾಂ ಹಿಂದ್ ಮಾನ್ವಿ, ಸಬ್ಜಲಿ ಸಾಬ್ ಶಿಕ್ಷಕರು ಪ್ರಧಾನ ಕಾರ್ಯದರ್ಶಿಗಳು ಎಂಎಎಚ್ ಮುಖಿಂ ಅಭಿಯಾನ ಸಂಚಾಲಕರು ಉಮರ್ ಫಾರೂಕ್ ದೇವರಮನಿ ಮಾಧ್ಯಮ ಕಾರ್ಯದರ್ಶಿಗಳು ಹಾಗೂ ತರಕಾರಿ ಭಾಷಾ ಸಾಬ್ ಚಿಮ್ಲಾಪುರ್ ಉಪಸ್ಥಿತರಿದ್ದರು. ವರದಿ ಎಂಡಿ ಗೌಸ್ ಮಾನ್ವಿ.
ಸರ್ವಸ್ತುತಿಯು ಸರ್ವಲೋಕಗಳ ಪಾಲಕ ಪ್ರಭುವಾದ ಅಲ್ಲಾಹನ ನಾಮದಿಂದ. ಆತ್ಮೀಯ ಪತ್ರಿಕಾ ಮಿತ್ರರೇ, ಜಮಾತ್ ಇಸ್ಲಾಂ ಹಿಂದ್ ಕರ್ನಾಟಕ ರಾಜ್ಯಾದ್ಯಂತವಾಗಿ ನ್ಯಾಯದ ಹರಿಕಾರ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಒಂದು ವಿಷಯದ ಕುರಿತು ಸೆಪ್ಟೆಂಬರ್ ಮೂರರಿಂದ ಹದಿನಾಲ್ಕರವರೆಗೆ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿದೆ. ಜಗತ್ತಿನಲ್ಲಿ ಅತಿ ಹೆಚ್ಚು ಚರ್ಚಿಸಲ್ಪಡುವಂತಹ ವ್ಯಕ್ತಿ ಯಾರಂದರೆ ಅದು ಮೊಹಮ್ಮದ್ ಪೈಗಂಬರ್ ಆಗಿದ್ದಾರೆ. ಅವರ ಬಗ್ಗೆ ಇರುವಂತಹ ಹಲವಾರು ತಪ್ಪು ಕಲ್ಪನೆಗಳು, ಪೂರ್ವಾಗ್ರಹ ಪೀಡಿತವಾದಂತಹ ವಿಷಯಗಳು ನಾವೆಲ್ಲರೂ ಕಾಣಬಹುದಾಗಿದೆ. ಈ ನಿಟ್ಟಿನಲ್ಲಿ ಜಮಾತ್ ಇಸ್ಲಾಂ ಹಿಂದ್ ಪ್ರವಾದಿಗಳ ಜೀವನ ಮತ್ತು ಅವರ ಸಂದೇಶವನ್ನು ಸಾರ್ವತ್ರಿಕವಾಗಿ ಸರ್ವಧರ್ಮೀಯರಿಗೂ ತಿಳಿಸುವಂತಹ ಒಂದು ಕಾರ್ಯವನ್ನು ಮಾಡ್ತಾ ಇದೆ. ಪ್ರವಾದಿ ಮೊಹಮ್ಮದ್ ಪೈಗಂಬರರ ಒಂದು ನ್ಯಾಯದ ವ್ಯವಸ್ಥೆ ಯಾವ ರೀತಿಯಾಗಿತ್ತು ಅಂತ ಹೇಳಿದ್ರೆ, ಒಮ್ಮೆ ಅವರ ಜೀವನದಲ್ಲಿ ಓರ್ವ ಉನ್ನತ ಜಾತಿಗೆ ಸೇರಿದ ಮಹಿಳೆ ಕಳ್ಳತನ ಮಾಡಿರ್ತಾಳೆ. ಆ ಕಳ್ಳತನ ಮಾಡಿದ ಮಹಿಳೆಯ ರಕ್ಷಣೆಗಾಗಿ ಸಮಾಜದ ಉನ್ನತ ವರ್ಗದವರು ಅವರ ಬೆಂಬಲಿಗರಾಗಿ ಪ್ರವಾದಿಗಳೇ ಬಂದು ನಿಲ್ಲುತ್ತಾರೆ. ಪ್ರವಾದಿಗಳೇ, ಈ ಮಹಿಳೆ ಉನ್ನತ ಕುಲದವಳಾಗಿದ್ದಾಳೆ, ಇವಳ ಮನೆತನ ದೊಡ್ಡ ಮನೆತನವಾಗಿದೆ, ಇವಳನ್ನು ಕ್ಷಮಿಸಿರಿ ಎಂದು ಅವರಲ್ಲಿ ಪ್ರಾರ್ಥಿಸುತ್ತಾರೆ. ಆಗ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳುತ್ತಾರೆ, ಹಿಂದಿನ ಯಾವ ಗತ ಜನಾಂಗಗಳು ನಶಿಸುವುದು ಎಂದರೆ ಅವರು ಉಳ್ಳವರಿಗೆ ಒಂದು ನ್ಯಾಯ, ಬಡವರಿಗೆ ಒಂದು ನ್ಯಾಯವನ್ನು ಮಾಡಿ ಸಮುದಾಯವನ್ನು ನಶಿಸಿ ಹೋಗಿದ್ದಾರೆ. ಈ ಕೃತ್ಯ ನನ್ನ ಮಗಳು ಫಾತಿಮಾ ಮಾಡಿದ್ದರೆ ನಾನು ಅವಳಿಗೂ ಸಹ ಅದೇ ಶಿಕ್ಷೆಯನ್ನು ಕೊಡ್ತಿದ್ದೆ ಅಂತ ಹೇಳ್ತಾರೆ. ಇದು ಪ್ರವಾದಿಗಳ ಒಂದು ನ್ಯಾಯ ನ್ಯಾಯದ ಹರಿಕಾರ ಎಂಬಕ್ಕೆ ಎಂಬ ಎಂಬುದರ ನಿಟ್ಟಿನಲ್ಲಿ ಅತ್ಯುತ್ತಮವಾದಂತಹ ಒಂದು ಘಟನೆ ಆಗಿದೆ. ಇಂತಹ ಘಟನೆಗಳು ಹಲವಾರು ಘಟನೆಗಳು ಪ್ರವಾದಿ ಸಂಸಂಜೆಯಲ್ಲಿ ನಡೆದಿವೆ. ಈ ನಿಟ್ಟಿನಲ್ಲಿ ನಾವು ಪ್ರವಾದಿ ಮೊಹಮ್ಮದರ ಒಂದು ಜೀವನ ಸಂದೇಶಗಳನ್ನು, ಅವರ ಹಿತವಚನಗಳನ್ನು ಸಮಾಜದ ಎಲ್ಲ ಧರ್ಮೀಯರಲ್ಲಿ ತಿಳಿಸುವಂತ ಒಂದು ಕೆಲಸ. ಜಗತ್ತಿನ ಮಹಾನ್ ಪುರುಷರಲ್ಲಿ ಓರ್ವ ಶ್ರೇಷ್ಠ ಮಾರ್ಗದರ್ಶಕನಾದಂತಹ, ಶ್ರೇಷ್ಠ ಮನುಕುಲ ವಿಮೋಚಕನಾದಂತಹ, ಮಹಿಳಾ ವಿಮೋಚಕನಾದಂತಹ ಪ್ರವಾದಿ ಮೊಹಮ್ಮದ್ ಪೈಗಂಬರರ ಬಗ್ಗೆ ನಾವು ಅರಿತುಕೊಳ್ಳಬೇಕಾಗಿರುವ ಅತ್ಯವಶ್ಯಕವಾಗಿದೆ. ಈ ಜಗತ್ತಿನ ಎಲ್ಲಾ ಧಾರ್ಮಿಕ ನಾಯಕರ ಬಗ್ಗೆ ನಾವು ಅರಿತುಕೊಳ್ಳಬೇಕಾಗಿದೆ. ಆದರೆ ವಿಶೇಷವಾಗಿ ಜಮಾತ್ ಇಸ್ಲಾಂ ಹಿಂದ್ ಪ್ರವಾದಿ ಮೊಹಮ್ಮದ್ ಪೈಗಂಬರರ ಬಗ್ಗೆ ಅವರ ಸಂದೇಶಗಳನ್ನು ಈ ರಾಜ್ಯದ ಈ ರಾಜ್ಯದ ನಾಡಿನ ಭಾಷೆಯಲ್ಲಿ ಹಲವಾರು ಕೃತಿಗಳನ್ನು ಹೊರಗೆ ತಂದಿದೆ. ಅವರ ಜೀವನದ ಬಗ್ಗೆ, ಅವರ ಒಂದು ಕೌಟುಂಬಿಕ ಜೀವನ, ಅವರ ಒಂದು ಸಾಮಾಜಿಕ ಜೀವನ, ಅವರ ಒಂದು ನ್ಯಾಯ ಜೀವನದ ಬಗ್ಗೆ, ಆರ್ಥಿಕ ವ್ಯವಸ್ಥೆಯ ಬಗ್ಗೆ, ಹಲವಾರು ರಂಗಗಳಲ್ಲಿ ಅವರ ಮಾರ್ಗದರ್ಶನ ಏನು ಎಂಬುದರ ಬಗ್ಗೆ ಹಲವಾರು ಕೃತಿಗಳು ಈ ರಾಜ್ಯದ ಭಾಷೆಯಲ್ಲಿವೆ. ಆದ ಕಾರಣ ನಾವೆಲ್ಲರೂ ಅವರ ಒಂದು ಜೀವನದ ಕೃತಿಗಳನ್ನು, ಅವರ ಜೀವನದ ಬಗ್ಗೆ ಇರುವಂತಹ ಕೃತಿಗಳನ್ನು ಅಧ್ಯಯನ ಮಾಡಬೇಕಾಗಿದೆ. ಆ ಒಂದು ಸುಸಂದರ್ಭ ಪ್ರವಾದಿಗಳ ಜನ್ಮದ ತಿಂಗಳಾಗಿದೆ ಎಂಬ ಒಂದು ನೆಪದಲ್ಲಿ ವಿಚಾರಗೋಷ್ಠಿಗಳನ್ನು, ಸಭೆ ಸಮಾರಂಭಗಳನ್ನು ಮತ್ತು ಅವರಿಗೆ ಅವರ ಬೋಧನೆಗಳಿಂದ ಇನ್ನೊಬ್ಬರಿಗೂ ತೊಂದರೆಯಾಗುವಂತಹ ರೀತಿಯಲ್ಲಿ ಆಚರಿಸುವಂತಹ ವ್ಯವಸ್ಥೆ ನಮ್ಮಲ್ಲಿ ರೂಢಿಗತವಾಗಬೇಕಾಗಿದೆ. ಅವರ ಜನ್ಮ ದಿನಾಚರಣೆ ಹೆಸರಿನಲ್ಲಿ ಅವರಿಗೆ ಕೆಟ್ಟ ಹೆಸರು ಬರುವಂತಹ ಅಥವಾ ಅವರನ್ನು ಕಳಂಕಿತರನ್ನಾಗಿ ಮಾಡುವಂತಹ ಅಥವಾ ಇತರೆ ಸಮುದಾಯದ ಜನರನ್ನು ನಾವು ನೋಯಿಸುವಂತಹ ಯಾವುದೇ ಕೆಲಸವನ್ನು ಮಾಡದೆ ಬದಲಾಗಿ ವೈಯಕ್ತಿಕವಾಗಿ ಭೇಟಿ ಮಾಡಿ ಸಮಾಜದ ಹಿರಿಯರನ್ನು, ಚಿಂತಕರನ್ನು, ಧಾರ್ಮಿಕ ನಾಯಕರನ್ನು, ಸಾಹಿತಿಗಳನ್ನು ಮತ್ತು ಬುದ್ಧಿಜೀವಿಗಳನ್ನು ಭೇಟಿಯಾಗಿ ಅವರ ಸಾಹಿತ್ಯವನ್ನು ಅವರಿಗೆ ತಲುಪಿಸಿ ಅವರಿಗೆ ಅಧ್ಯಯನ ಮಾಡುವಂತ ರೀತಿಯಲ್ಲಿ ಪ್ರೇರೇಪಿಸುವಂತ ಕೆಲಸ ನಮ್ಮದಾಗಬೇಕು ನಮ್ಮದಾಗಬೇಕಾಗಿದೆ. ಮತ್ತು ಸಭೆ ಸಮಾರಂಭಗಳನ್ನು ಏರ್ಪಡಿಸಿ ಅವರ ವಿಷಯಗಳನ್ನು ಪರಸ್ಪರ ಹಂಚಿಕೊಳ್ಳುವುದರ ಮೂಲಕ ಸರ್ವಧರ್ಮದಲ್ಲಿ ಪರಸ್ಪರವಾದಂತಹ ಒಂದು ಒಳ್ಳೆಯ ಬಾಂಧವ್ಯಗಳನ್ನು ಬೆಳೆಸುವಂತ ಒಂದು ಕೆಲಸ ನಮ್ಮಲ್ಲಿ ಆಗಬೇಕಾಗಿದೆ. ಧರ್ಮ ಧರ್ಮದಲ್ಲಿ ಒಳ್ಳೆಯ ಅಂಶಗಳನ್ನು ನಾವೆಲ್ಲ ತಿಳಿದುಕೊಂಡು ಅವರ ಬೋಧನೆಗಳನ್ನು ಅರಿತುಕೊಳ್ಳಬೇಕಾಗಿದೆ. ನಾವು ಕೇವಲ ಇವತ್ತು ಜಯಂತಿಗಳನ್ನು ಜಯಂತಿಗಳಿಗೆ ಮಾತ್ರ ಸೀಮಿತಗೊಳಿಸದೆ ಅದನ್ನು ಆಚರಣೆಯಲ್ಲಿ ತರುವಂತ ಕೆಲಸ ನಮ್ಮಿಂದ ಆಗಬೇಕಾಗಿದೆ. ಅದು ಅತ್ಯ ಅತ್ಯವಶ್ಯಕವಾದಂತಹ ಒಂದು ವ್ಯವಸ್ಥೆ ಆಗಿದೆ. ನಾವು ನೋಡಬಹುದು, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಅವರ ಜೀವನ ಯಾವ ರೀತಿ ಆಗಿತ್ತಂದ್ರೆ ಅವರ ಇಡೀ ಜೀವನದಲ್ಲಿ ಒಂದು ಚಿತ್ರವನ್ನು ಇಳಿಸಲಿಕ್ಕೆ ಅನುಮತಿ ನೀಡಿರಲಿಲ್ಲ. ಅವರಿಗೆ ಗೊತ್ತಿತ್ತು, ಒಂದು ವೇಳೆ ಈ ಸಮುದಾಯ ನಾನು ಚಿತ್ರವನ್ನು ಇಳಿಸಲಿಕ್ಕೆ ಅನುಮತಿ ಕೊಟ್ಟಿದ್ದರೆ ಇವರು ನನ್ನ ಬೋಧನೆಗಳನ್ನು ಬಿಟ್ಟು ನನ್ನನ್ನೇ ದೇವರನ್ನಾಗಿಸುತ್ತಾರೆ ಅಂತ ಹೇಳಿ ಹಿಂದಿನ ಗತಪ್ರವಾದಿಗಳ ಜೀವನ ಅದೇ ರೀತಿ ಆಗಿದೆ ಅಂತ ಹೇಳಿದ್ದಾರೆ. ಅದಕ್ಕಾಗಿ ಪ್ರವಾದಿ ಸಲ್ಲಲ್ಲಾಹು ಒಂದು ನೋಡಿದಾಗ ಯಾವುದೇ ಅವರ ಭಾವಚಿತ್ರವಿಲ್ಲ, ಯಾವುದೇ ಅವರ ಹೆಸರಿನಲ್ಲಿ ಒಂದು ಮಸೀದಿ ಇಲ್ಲ, ಮಂದಿರ ಇಲ್ಲ, ಯಾವುದೋ ಒಂದು ಬಂಗಲೆ ಸಹ ಇಲ್ಲ. ಅರಬ್ ದೇಶಗಳ ನೋಡಿದಾಗ ಪ್ರವಾದಿ ಸಲ್ಲಲ್ಲಾಹು ಒಂದು ಅವರ ಈ ವಾಸಿಸುವಂತ ಒಂದು ಅರಮನೆ ಸಹ ಇಲ್ಲದಂತಹ ಒಂದು ವ್ಯವಸ್ಥೆ ನಾವು ಕಾಣ್ತೇವೆ. ಇಷ್ಟು ಸರಳವಾದಂತಹ ಸಜ್ಜನಿಕೆ ಆದಂತಹ ಪ್ರವಾದಿಗಳು ಈ ಜಗತ್ತಿನಲ್ಲಿ ಆಗಿ ಹೋಗಿದ್ದಾರೆ. ಹದಿನೈದು ನೂರು ವರ್ಷಗಳ ಹಿಂದೆ ಅವರ ಬಾಳಿದಂತಹ ಆ ಜೀವನ ಇವತ್ತಿಗೂ ಸಹ ಅತ್ಯಮೂಲ್ಯವಾದ ರೀತಿಯಂತ ಎಲ್ಲರಿಗೂ ಮಾರ್ಗದರ್ಶನವಾಗಿದೆ ಅಂತ ಹೇಳಿ ಈ ನಿಟ್ಟಿನಲ್ಲಿ ಜಮಾತ್ ಇಸ್ಲಾಮಿ ಅವರ ಸಂದೇಶಗಳನ್ನು ತಲುಪಿಸುವಂತಹ ಕೆಲಸವನ್ನು ಹಲವಾರು ಸಭೆ ಸಮಾರಂಭಗಳನ್ನು ಮಾಡ್ತಾ ಇದೆ. ಈ ನಿಟ್ಟಿನಲ್ಲಿ ಆರನೇ ತಾರೀಕಿಗೆ ಒಂದು ವಿಚಾರಗೋಷ್ಠಿಯನ್ನು ಹಮ್ಮಿಕೊಳ್ಳಲಾಗಿದೆ, ನ್ಯಾಯದ ಹರಿಕಾರಕ ಮೊಹಮ್ಮದ್ ಪೈಗಂಬರ್ ಎಂಬ ಹೆಸರಿನಲ್ಲಿ ಈದ್ಗಾ ಫಂಕ್ಷನ್ ಹಾಲ್ನಲ್ಲಿ ಸಾಯಂಕಾಲ ಏಳು ಗಂಟೆ ಹಮ್ಮಿಕೊಳ್ಳಲಾಗಿದೆ. ಇದೇ ರೀತಿಯಾಗಿ ರಕ್ತದಾನ ಶಿಬಿರವನ್ನು ಸಹ ನಾವು ಹಮ್ಮಿಕೊಂಡಿದ್ದೇವೆ. ಆಸ್ಪತ್ರೆಗಳ ಭೇಟಿ, ವೃದ್ಧಾಶ್ರಮಕ್ಕೆ ಭೇಟಿ, ಹಲವಾರು ಇಂತಹ ಒಂದು ಕಾರ್ಯಕ್ರಮಗಳ ಮೂಲಕ ಅವರ ಜೀವನದ ಸಂದೇಶಗಳನ್ನು ತಲುಪಿಸುವಂತ ಕೆಲಸವನ್ನು ಮಾಡ್ತಾ ಇದ್ದೀವಿ. ಅದಕ್ಕಾಗಿ ಈ ನಿಟ್ಟಿನಲ್ಲಿ ನಾವೆಲ್ಲರೂ ಒಬ್ಬ ಒಳ್ಳೆಯ ಮಹಾನ್ ವ್ಯಕ್ತಿಗಳ ಜೀವನವನ್ನು ಈ ರೀತಿಯಾಗಿ ನಾವು ಪ್ರಚಾರ ಮಾಡುವಂತ ಒಂದು ಕೆಲಸ ಮಾಡಬೇಕಾಗಿದೆ. ಈ ನಿಟ್ಟಿನಲ್ಲಿ ಜಮಾತ್ ಇಸ್ಲಾಮಿ ಪ್ರತಿ ವರ್ಷ ಇಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಜನರಿಗೆ ಅವರ ಸಂದೇಶಗಳನ್ನು ತಲುಪಿಸುವಂತ ಕಾರ್ಯವನ್ನು ಮಾಡ್ತಾ ಇದೆ. ಮತ್ತೊಮ್ಮೆ ನಾನು ತಮ್ಮಲ್ಲಿ ಮನವಿ ಮಾಡಿಕೊಳ್ಳೋದಂದ್ರೆ.
औज़ु बिल्लाहि मिनश शैतानिर रजीम। बिस्मिल्लाहिर्रहमानिर्रहीम। रब्बी इश्रह ली सदरी वयस्सिर ली अमरी वहलुल उक़दतम मिन लिसानी यफ़क़हू क़ौली। वमा अरसलनाका इल्ला रहमतुल लिल आलमीन। मोहतरम बरादरान इस्लाम और उम्मत मुस्लिमा, आप तमाम को इस बात की इत्तला दी जाती है, तीन सितंबर से तेरह सितंबर तक ये मुहिम चलाई जा रही है और इसके साथ साथ हुज़ूर नबी करीम सल्लल्लाहु अलैहि वसल्लम की ज़िंदगी हमारे सामने है और कई पहलुओं से हुज़ूर नबी करीम सल्लल्लाहु अलैहि वसल्लम की ज़िंदगी हम बताते चले जाएं तो बहुत अरसा गुजर जाएगा, लेकिन मैं आपके सामने एक मुख्तसर सा एक वाक़या पेश करके आपके सामने बताने की कोशिश करूँगा। अल्लाह के रसूल सल्लल्लाहु अलैहि वसल्लम के दौर में हुज़ूर अकरम सल्लल्लाहु अलैहि वसल्लम मौजूद थे। उस वक़्त अल्लाह रसूल अल्लाह के रसूल सल्लल्लाहु अलैहि वसल्लम जो इंसाफ के अलमबरदार थे, उनके अंदर जो खूबी थी वो आपके सामने बताना है। उसामा बिन असा फरमाते हैं, उसामा बिन फरमाते उसामा रज़ियल्लाहु अन्हु का वाक़या है कि उन्होंने सहाबा कराम को जब भी कभी भी मक्के के अंदर घूमने के लिए भेजते थे तो उस वक़्त तमाम सहाबा कराम गश्त करने के लिए जाते जाते थे। तो उस दौरान में उसामा नज़र आते हैं तो उनको गिरफ्तार करके लाके मस्जिद नबी के खंभे पर बांध देते हैं। तो हुज़ूर अकरम सल्लल्लाहु अलैहि वसल्लम मस्जिद नबी के पास जाते हुए देखते हैं कि उसामा को यहाँ पर खंभे से बांध दिया गया है। तो कहते हैं, अरे उसामा, ये क्या हो गया? तो उसामा सहाबा कराम पूछते हैं, तो इन्होंने हमें नजर आए इसलिए हम ला के आप बांध दिए हैं। तो आपको मालूम है कि उसामा इतने बड़े शख्सियत हैं और इतने बड़े पावरफुल आदमी हैं जो मदीने के अंदर उनके इतने चर्चे हैं, तो ऐसे आदमी को आप यहाँ पर ला के बांध दिए हैं। तो हुज़ूर अकरम सल्लल्लाहु अलैहि वसल्लम कुछ नहीं कहते, तो आप सीधे मकान को चले जाते हैं, अपने ज़ौजा मोहतरमा से कहते हैं कि आप उसामा के लिए खाने का बंदोबस्त कीजिए। तो उस वक्त खाने का बंदोबस्त किया जाता है और तीन दिन तक मुसलसल उनको खाना दिया जाता है। तीन दिन के बाद हुज़ूर नबी अकरम सल्लल्लाहु अलैहि वसल्लम उन्हें रिहा करते हैं हाथ पैर खोल के। तो उस वक्त उसामा कहता है, मैं मुझे छोड़ दिया जाए तो मैं दीन के काम के लिए काम करूंगा, अगर मेरी कत्ल किया जाए तो मैं इसके भी काबिल हूँ। तो उस वक्त अल्लाह के रसूल सल्लल्लाहु अलैहि वसल्लम कुछ नहीं कहते, आज़ाद कर देते हैं। तो उसके बाद वो मदीने के कुछ दूर जाकर वहाँ पे नहर में पानी नहाकर गुस्ल करके हुज़ूर अकरम सल्लल्लाहु अलैहि वसल्लम के कदमों में आकर बैठ जाता है और कहता है, हाथ बढ़ाइए। तो हुज़ूर अकरम सल्लल्लाहु अलैहि वसल्लम हाथ बढ़ाते हैं। तो उस वक्त वो ईमान लाता है, वो कलमा पढ़ता है, अशहदु अन्ना मोहम्मद रसूलुल्लाह। तो ये हुज़ूर अकरम सल्लल्लाहु अलैहि वसल्लम के अखलाक थे। चाहे तो उसको कत्ल कर सकते थे, चाहे तो उसको बहुत ही सज़ा दे सकते थे, क्योंकि उसने सहाबा कराम को कत्ल किया था, हुज़ूर अकरम सल्लल्लाहु अलैहि वसल्लम को तरह तरह से तकलीफ दी थी। तो इतना कहने इतना करने के बावजूद भी हुज़ूर अकरम सल्लल्लाहु अलैहि वसल्लम ने उनको रिहा कर दिया और माफ़ कर दिया। इसके बदले में उसने ईमान ला लिया और इस्लाम के अंदर दाखिल हो गया। ये थे हुज़ूर अकरम सल्लल्लाहु अलैहि वसल्लम के अखलाक। और बहुत से वाक़यात हैं जो हुज़ूर अकरम सल्लल्लाहु अलैहि वसल्लम ने सारे दुनिया के लिए एक नमूना पेश किया है। उनके एक एक वाक़े को देखकर हम ज़िंदगी अगर गुजारें तो हो सकता है कि हमारे लिए यही काफ़ी है। अल्लाह ताला से दुआ है कि हम तमाम को इन बातों पर गौर फिक्र करने की तौफ़ीक़ अता फरमाए। व आखिर अल्हम्दुलिल्लाहि रब्बिल आलमीन।
ಪತ್ರಕರ್ತರ ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು. ನಿಮ್ಮೆಲ್ಲರ ಮೇಲೆ ದೇವರ ಕರುಣೆ ಮತ್ತು ಶಾಂತಿ ಸದಾ ಇರಲಿ. ಈಗಾಗಲೇ ತಾವು ವಿಸ್ತಾರವಾಗಿ ಆಲಿಸಿದ್ದೀರಿ. ಸೆಪ್ಟೆಂಬರ್ ಮೂರರಿಂದ ಹದಿನಾಲ್ಕರವರೆಗೆ ಒಂದು ರಾಜ್ಯವ್ಯಾಪಿ ಅಭಿಯಾನ, ಈ ಒಂದು ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಒಂದು ಹುಟ್ಟಿರುವಂತಹ ಒಂದು ಮಾಸ ರಬಿ ಅವಲ್, ಈ ಒಂದು ಮಾಸದಲ್ಲಿ ಮೂರು ಸೆಪ್ಟೆಂಬರಿಂದ ಹದಿನಾಲ್ಕು ಸೆಪ್ ಸೆಪ್ಟೆಂಬರ್ವರೆಗೆ ಒಂದು ಅಭಿಯಾನವನ್ನು ನಡೆಸ್ತಾ ಇದ್ವಿ ಜಮಾತ್ ಇಸ್ಲಾಮಿ ಹಿಂದ್ ವತಿಯಿಂದ. ಈ ಒಂದು ಅಭಿಯಾನದ ಅಡಿಯಲ್ಲಿ ಪೈಗಂಬರ್ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ನ್ಯಾಯದ ಹರಿಕಾರ ಎಂಬ ಒಂದು ವಿಷಯದ ಅಡಿಯಲ್ಲಿ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಅದರಲ್ಲಿ ಮುಖ್ಯವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ ಆರನೇ ತಾರೀಕಿಗೆ ಒಂದು ವಿಚಾರ ಗೋಷ್ಠಿ ಕಾರ್ಯಕ್ರಮ ಈದ್ಗಾ ಫಂಕ್ಷನ್ ಹಾಲಲ್ಲಿ ಇದೆ. ಸೋದರಿ ಅಕ್ಬರ್ ಅಲಿ ಒಂಟಿಯವರು ಆಗಮಿಸಲಿದ್ದಾರೆ. ಅದೇ ರೀತಿಯಾಗಿ ಇನ್ನೂ ನಮ್ಮ ಸ್ಥಳೀಯ ಮುಖ್ಯ ಅತಿಥಿಗಳಾಗಿ ಕೂಡ ಅಲ್ಲಿ ತಮ್ಮ ವಿಚಾರಗಳನ್ನು ಮಂಡಿಸಲಿದ್ದಾರೆ. ಅದರ ಜೊತೆಯಲ್ಲಿ ಕೂಡ ನಮ್ಮ ದೇಶ ಬಾಂಧವರ ಜೊತೆ ನಮ್ಮ ನೆರೆಹೊರೆಯವರ, ನಮ್ಮ ನಗರದಲ್ಲಿರುವಂತಹ ಎಲ್ಲ ಗಣ್ಯಮಾನ್ಯರೊಂದಿಗೆ ವೈಯಕ್ತಿಕ ಮತ್ತು ಪರಸ್ಪರ ಭೇಟಿಯನ್ನು ಕೊಡುವಂತಹ ಒಂದು ಕಾರ್ಯಕ್ರಮ ಕೂಡ ಇದೆ. ಮತ್ತು ವಿವಿಧ ಕಾಲೇಜುಗಳಲ್ಲಿ ಉಪನ್ಯಾಸ ಕಾರ್ಯಕ್ರಮಗಳನ್ನು ಕೂಡ ಹಮ್ಮಿಕೊಂಡಿದ್ದೇವೆ. ಕೊನೆಯದಾಗಿ ವಿಶೇಷವಾಗಿರ್ತಕ್ಕಂಥ ಒಂದು ರಕ್ತದಾನ ಶಿಬಿರ ಒಂದು ನಾವು ಕೂಡ ಹಮ್ಮಿಕೊಂಡಿದ್ದೇವೆ. ಇದರ ಮುಖ್ಯ ಉದ್ದೇಶ, ಸೊ ನಾವು ಒಂದು ನಮ್ಮ ರಕ್ತವನ್ನು ಕೊಟ್ಟು ಜೀವವನ್ನು ಉಳಿಸುವಂತಹ ಒಂದು ಅತ್ಯುತ್ತಮ ಕೆಲಸವೂ ಕೂಡ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ನಮಗೆ ತೋರಿಸಿಕೊಟ್ಟಿರುವಂತಹ ಒಂದು ದಾರಿಯಲ್ಲಿ ಅವರು ಕೊಟ್ಟಿರುವಂತಹ ಉಪದೇಶಗಳ ಜೊತೆಗೆ ಸೊ ನಾವು ಈ ಒಂದು ಕಾರ್ಯ ಕೂಡ ಮಾಡ್ತಾ ಇದ್ದೇವೆ. ಸೊ ಹಾಗಾಗಿ ಇನ್ನ ಹಲವಾರು ಕಾರ್ಯಕ್ರಮಗಳು ವೈಯಕ್ತಿಕವಾಗಿ ಮತ್ತು ಸಾಮೂಹಿಕವಾಗಿ ನಾವು ಮಾಡ್ತಾ ಇದ್ದೇವೆ. ಈ ಎಲ್ಲ ಕಾರ್ಯಕ್ರಮಗಳನ್ನು ಕೂಡ ಯಶಸ್ವಿಯಾಗಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥಿಸುತ್ತಾ, ಅದೇ ರೀತಿಯಾಗಿ ತಾವು ಕೂಡ ತಮ್ಮ ಒಂದು ಮಾಧ್ಯಮದ ಮುಖಾಂತರ ಜನಸಾಮಾನ್ಯರಿಗೆ ತಮ್ಮ ವೈಯಕ್ತಿಕ ಜೀವನ ಮತ್ತು ಸಾಮೂಹಿಕ ಜೀವನದಲ್ಲಿ ಕೂಡ ಒಂದು ಉತ್ತಮ ಕೌಶಲ್ಯಗಳನ್ನು ಬೆಳೆಸಿಕೊಳ್ಳಲಿಕ್ಕೆ ಈ ಒಂದು ಒಂದು ಅಭಿಯಾನ ನಮ್ಮ ಮುಖಾಂತರ ನಾವು ಸಂದೇಶಗಳನ್ನು ಕೊಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೇವೆ. ತಾವು ಕೂಡ ಈ ತಮ್ಮ ಮಾಧ್ಯಮದ ಮುಖಾಂತರ ಈ ನಮ್ಮ ಕಾರ್ಯಕ್ರಮದ ವಿವರಣೆಗಳನ್ನು ಜನಸಾಮಾನ್ಯರಿಗೆ ತಿಳಿಸಬೇಕು ಅಂತ ಅಂತ ಮನವಿಯನ್ನು ಮಾಡುತ್ತಾ ನನ್ನ ಈ ಒಂದು ಮಾತುಗಳನ್ನು.
ನಾಮದಿಂದ ಸೀರತ್ ಅಭಿಯಾನ ಎರಡ್ ಸಾವಿರದ ಇಪ್ಪತ್ತೈದು ಇದೇ ದಿನಾಂಕ ಸೆಪ್ಟೆಂಬರ್ ಮೂರರಿಂದ ಹದಿನಾಲ್ಕರವರೆಗೆ ನ್ಯಾಯದ ಹರಿಕಾರ ಪೈಗಂಬರ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಎಂಬ ಒಂದು ವಿಷಯದಡಿಯಲ್ಲಿ ಜಮಾತೆ ಇಸ್ಲಾಂ ಜಮಾತೆ ಇಸ್ಲಾಮಿ ಹಿಂದ್ ಕರ್ನಾಟಕ ರಾಜ್ಯಾದ್ಯಂತ ಒಂದು ಅಭಿಯಾನವನ್ನು ಹಮ್ಮಿಕೊಂಡಿದೆ. ಈ ನಿಟ್ಟಿನಲ್ಲಿ ನಮ್ಮ ಸ್ಥಳೀಯ ಜಮಾತೆ ಇಸ್ಲಾಮಿ ಹಿಂದ್ ಮಾನ್ವಿ ಘಟಕದ ವತಿಯಿಂದ ಸಹ ಈ ಒಂದು ಅಭಿಯಾನದ ಅಂಗವಾಗಿ ಹಲವಾರು ಕಾರ್ಯಕ್ರಮಗಳನ್ನ ನಾವು ಹಮ್ಮಿಕೊಂಡಿದ್ದೇವೆ. ಈ ಕುರಿತು ನಾವು ಇಂದು ಪತ್ರಿಕಾಗೋಷ್ಠಿಯನ್ನ ನಡೆಸ್ತಾ ಇದ್ದೇವೆ. ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಸ್ಥಳೀಯ ಜಮಾತೆ ಇಸ್ಲಾಮಿ ಹಿಂದಿನ ಅಧ್ಯಕ್ಷರಾದಂತಹ ಜನಾಬ್ ಅಬ್ದುಲ್ ರೆಹಮಾನ್ ಸಾಹೇಬರು ನಮ್ಮ ಜೊತೆಗಿದ್ದಾರೆ. ಜೊತೆಗೆ ನಮ್ಮ ಜಮಾತೆ ಇಸ್ಲಾಮಿ ಹಿಂದಿನ ಸ್ಥಳೀಯ ಕಾರ್ಯ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಜನಾಬ್ ಸಬ್ಜಲಿ ಶಿಕ್ಷಕರು ಸಹ ನಮ್ಮ ಜೊತೆಗಿದ್ದಾರೆ. ಅದೇ ರೀತಿಯಾಗಿ ಈ ಒಂದು ಸೀರತ್ ಅಭಿಯಾನ ಎರಡ್ ಸಾವಿರದ ಇಪ್ಪತ್ತೈದರ ಪ್ರಧಾನ ಸಂಚಾಲಕರಾಗಿ ಎಂ ಎಚ್ ಮುಖೀಂ ಸಾಬ್ ಇವರು ಸಹ ನಮ್ಮ ಜೊತೆಗಿದ್ದಾರೆ. ಜೊತೆಗೆ ಅದೇ ರೀತಿಯಾಗಿ ನಮ್ಮ ಸ್ಥಳೀಯ ರಾಬ್ತೆ ಮಿಲ್ಲತ್ನ ಅಧ್ಯಕ್ಷರಾದಂತಹ ಜನಾಬ್ ಸೈಯದ್ ಅಕ್ಬರ್ ಪಾಷಾ ಸಾಬ್ ಸಹ ನಮ್ಮ ಜೊತೆಗಿದ್ದಾರೆ. ಮತ್ತೆ ತಾವು ತಮ್ಮೆಲ್ಲರ ಜೊತೆಗಿದ್ದಾರೆ. ತಮ್ಮೆಲ್ಲರಿಗೂ ಆ ಈ ಒಂದು ಅಭಿಯಾನದ ಕಾರ್ಯಕ್ರಮದ ಅಂಗವಾಗಿ ಹೃದಯಪೂರ್ವಕವಾಗಿ ತಮ್ಮೆಲ್ಲರಿಗೂ ಸ್ವಾಗತವನ್ನು ನಾನು ಕೋರ್ತಾ ಇದ್ದೇನೆ. ಪತ್ರಿಕಾ ಬಂಧುಗಳಲ್ಲಿ ವಿನಂತಿ, ಈ ಒಂದು ಕಾರ್ಯಕ್ರಮದ ಒಂದು ಏನು ವಿವರ ಇದೆ ಅದನ್ನ ತಮ್ಮ ಒಂದು ಪತ್ರಿಕೆಯಲ್ಲಿ ಪ್ರಕಟಿಸುವ ಎಂಬ ಒಂದು ಭರವಸೆಯೊಂದಿಗೆ ಈ ಒಂದು ಪತ್ರಿಕಾಗೋಷ್ಠಿಯನ್ನ ಹಮ್ಮಿಕೊಂಡಿದ್ದೇವೆ. ಈ ಒಂದು ಪತ್ರಿಕಾಗೋಷ್ಠಿ ಕುರಿತು ನಮ್ಮ ಜಮಾತೆ ಇಸ್ಲಾಮಿನ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಜನಾಬ್ ಸಬ್ಜಿ ಅಲಿ ಸರ್ ಇವರು ಸಹ ಕೆಲವು ಒಂದು ಈ ಕಾರ್ಯಕ್ರಮದ ಕುರಿತು ಕೆಲವು ಮಾತುಗಳನ್ನು.